ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru ಮೇ ಹನ್ನೆರಡು, ಶೃಂಗೇರಿ ಶ್ರೀಮಠದ ಮಹಾಸನ್ನಿಧಾನಂಗಳವರಾದ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಸನ್ಯಾಸತ್ವ ಸ್ವೀಕರಿಸಿದ ಸುವರ್ಣ ಮಹೋತ್ಸವದ ಅಂಗವಾಗಿ ಇಂದು ಮೈಸೂರು ಶೃಂಗೇರಿ ಶಂಕರ ಮಠದ ವತಿಯಿಂದ ನಗರದ ಎಂಜಿ ರಸ್ತೆಯ ಬಳಿ ಇರುವ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನದ ಆವರಣದಲ್ಲಿ ಅನ್ನದಾನ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮೈಸೂರು ಶೃಂಗೇರಿ ಶಂಕರ ಮಠದ ಧರ್ಮಾಧಿಕಾರಿಗಳಾದ ಶ್ರೀ ರಾಮಚಂದ್ರ, ವ್ಯವಸ್ಥಾಪಕರಾದ ಶೇಷಾದ್ರಿ ಭಟ್, ಮಠದ ಸೇವಕರುಗಳಾದ ರಂಗನಾಥ್, ಹರೀಶ್, ಶ್ರೀನಿವಾಸ್, ಬಾಲಕೃಷ್ಣ, ಸುಚೀಂದ್ರ, ಮಂಜುನಾಥ್, ಮೀನಾ, ಜ್ಯೋತಿ, ಸಹನಾ, ಸಂತು, ಬಾಬಣ್ಣ, ಶ್ರೀನಾಥ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಶೃಂಗೇರಿ ಶಾರದಾ ಪೀಠಾಧೀಶ್ವರಾದ ಶ್ರೀ ಶ್ರೀ ಭಾರತಿ ತೀರ್ಥ ಮಹಾ ಸನ್ನಿಧಾನಂರವರ ಐವತ್ತನೇ ವರ್ಷ ಸನ್ಯಾಸ ಸ್ವೀಕಾರದ ಪ್ರಯುಕ್ತ ಸುವರ್ಣ ಮುಹೂರ್ತ, ಆ ಪ್ರಯುಕ್ತ ಸುವರ್ಣ ಭಾರತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಒಂದು ಕಾರ್ಯಕ್ರಮ ಅನ್ನದಾನದ ಕಾರ್ಯಕ್ರಮ. ಆ ಅನ್ನದಾನದ ಕಾರ್ಯಕ್ರಮನ ಇವತ್ತು ಇಟ್ಕೊಂಡಿದ್ದೀವಿ. ಹತ್ತೊಂಬತ್ತನೇ ತಾರೀಕು ಶಂಕರ ಮಠದ ಆವರಣದಲ್ಲಿ ಆರೋಗ್ಯ ಮೆಡಿಕಲ್ ಕ್ಯಾಂಪ್ ಮೆಡಿಕಲ್ ಕ್ಯಾಂಪ್ ಇಟ್ಕೊಂಡಿದ್ದೀವಿ. ಹಾಗೂ ಇವತ್ತು ನಡೀತಾ ಇರೋದು ಕಾರ್ಯಕ್ರಮ ಇಲ್ಲಿ ಪೂರ್ಣಿಯಾ ಛತ್ರದ ಎದುರಿಗೆ ಇರೋದು ಚಾಮುಂಡೇಶ್ವರಿ ದೇವಸ್ಥಾನದ ಆವರಣದಲ್ಲಿ ಇವತ್ತಿನ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಇವತ್ತು ಇಲ್ಲಿ ಬಂದಿರೋ ಎಲ್ಲ ಪ್ರಜೆಗಳಿಗೆ ನಾವು ಅನ್ನದಾನ ಮಾಡೋದು ನಿಶ್ಚಯ ಮಾಡಿ ಇವತ್ತು ಈ ಶಂಕರ ಜಯಂತಿ ಶಂಕರ ಮಠದಲ್ಲಿ ಶಂಕರ ಜಯಂತಿ ಮುಗಿಸ್ಕೊಂಡು ಈಗ ಇಲ್ಲಿ ಇಲ್ಲಿ ಬಂದು ಈ ಕಾರ್ಯಕ್ರಮನ ಶುರು ಮಾಡ್ತಾ ಇದ್ದೀವಿ. ಎಲ್ಲ ಜನರು ಬಂದು ನಾವು ಸಹಕರಿಸಿ ಇಲ್ಲಿ ಮಾಡಿ ಬಂದು ತಂದಿರೋದು ಅನ್ನವನ್ನು ಸ್ವೀಕರಿಸಬೇಕು ಅಂತ, ಆ ತಾಯಿಯ ಪ್ರಸಾದನ ಸ್ವೀಕರಿಸಬೇಕು, ಆ ಶಂಕರರ ಕೃಪೆಗೆ ಎಲ್ಲರೂ ಪಾತ್ರ ಆಗಬೇಕು ಅಂತ ಹೇಳಿ ನಾನು ಎರಡು ಮಾತನ್ನ ಮುಗಿಸ್ತೀನಿ. ನಮಸ್ಕಾರ. ರಾಮಚಂದ್ರ, ಮೈಸೂರು ಶೃಂಗೇರಿ ಮಠದ ಧರ್ಮಾಧಿಕಾರಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.